ಮಾಜಿ ಮುಖ್ಯಮಂತ್ರಿ ಹಾವೇರಿ ಗದಗ ಕ್ಷೇತ್ರದ ಬಿಜೆಪಿ ಲೋಕಸಭೆಯ ಅಭ್ಯರ್ಥಿ ಹಾನಗಲ್ ತಾಲೂಕಿನಲ್ಲಿ ಪ್ರಚಾರ ಸಭೆ. ಹಾನಗಲ್ ತಾಲೂಕಿನ ಅಡೂರ್, ಅಕ್ಕಿಯಾಲೂರ್, ಹಾನಗಲ್ ನಗರದಲ್ಲಿ ಪ್ರಚಾರ ಸಭೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ರಾಜ್ಯ ಸರ್ಕಾರದ ವಿಫಲತೆಗಳ ಬಗ್ಗೆ ಕಿಡಿಕಾರಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ತಲುಪದ ಕಾಂಗ್ರೆಸ್ ಪಂಚ ಗ್ಯಾರಂಟಿ ಎಂದು ಸಭೆಯಲ್ಲಿ ಕಿಡಿಕಾರಿದರು. ಬಿಜೆಪಿ ಸರ್ಕಾರ ಕೋವಿಡ್ ಸಂಕಷ್ಟದಿಂದ ಜನರನ್ನು ಪಾರು ಮಾಡುವ ಮೂಲಕ ದೇಶದ ಆರ್ಥಿಕವಾಗಿ ಬಲಾಢ್ಯಗೊಳಿಸಿದ ಪ್ರಧಾನಿ ನರೇಂದ್ರ ಮೋದಿಯವರ ಋಣ ತೀರಿಸುವ ಕಾಲ ಬಂದಿದೆ. ಬಿಜೆಪಿಗೆ ಮತ ನೀಡಬೇಕೆಂದು ಸಭೆಯಲ್ಲಿ ತಿಳಿಸಿದರು. ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳ ಯುವ ನಿಧಿ ಅರ್ಹರಿಗೆ ತಲುಪಿಲ್ಲ ಎಂದು ಸಭೆಯಲ್ಲಿ ತಿಳಿಸಿದರು. ಮಾಜಿ ಸಚಿವರಾದ ಮನೋಹರ್ ತಹಸೀಲ್ದಾರ್, ಮಾಜಿ ಶಾಸಕ ಶಿವರಾಜ್ ಸಜ್ಜನರ್, ತಾಲೂಕು ಘಟಕದ ಅಧ್ಯಕ್ಷ ಮಹೇಶ್ ಕಮಡೊಳ್ಳಿ, ಮುಖಂಡರಾದ ರಾಜಶೇಖರ್ ಕಟ್ಟೇಗೌಡ್ರ, ಸಿದ್ದಲಿಂಗಪ್ಪ ಶಂಕರಿಕೋಪ್, ಮಾಲ್ತೇಶ್ ಸೊಪ್ಪಿನ್, ಪರಮೇಶಪ್ಪ ಮೇಗಳಮನಿ, ಕರಬಸಪ್ಪ ಶಿವಪುರ್, ಶಿವಲಿಂಗಪ್ಪ ತಲ್ಲೂರ್, ಡಾಕ್ಟರ್ ಕೆಎಸ್ ಕುಲಕರ್ಣಿ, ರಾಮನಗೌಡ ಬಸನಗೌಡ ಪಾಟೀಲ್ ಹಾಗೂ ಕಾರ್ಯಕರ್ತರು ಸಭೆಯಲ್ಲಿ ಹಾಜರಿದ್ದರು. ವರದಿ Manjunath Sulake, S1 TV news Kannada, Hangal.
ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧನ್ಯವಾದಗಳು. ಭಾರತ್ ಮಾತಾ ಕಿ. ನಾನು 10 ಗಂಟೆಯ ಒಳಗಡೆನೆ ಬಂಕಾಪುರದಲ್ಲಿ ಹೋಗಿ ಭಾಷಣ ಮಾಡಬೇಕು. ಹೀಗಾಗಿ ನಾನೇ ಮೊದಲು ಮಾತಾಡ್ತಾ ಇದ್ದೇನೆ, ಆಮೇಲೆ ನಮ್ಮೆಲ್ಲ ಹಿರಿಯರು ಮಾತಾಡ್ತಾರೆ. ಬಂಧುಗಳೇ, ಲೋಕಸಭಾ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದ ಮೇಲೆ ಭಾರತ ದೇಶದಲ್ಲಿ ಇವತ್ತು ಮೋದಿಯವರ ಪರವಾಗಿ ಒಂದು ದೊಡ್ಡ ಅಲೆ ಎದ್ದಿದೆ. ಜನಸಾಮಾನ್ಯರು, ರೈತರು, ಕೂಲಿಕಾರರು, ದೀನದಲಿತರು, ತಾಯಂದಿರು, ಯುವಕರು ಎಲ್ಲರೂ ಕೂಡ ಇವತ್ತು ನರೇಂದ್ರ ಮೋದಿಯವರ ಬಗ್ಗೆ ಬಹಳಷ್ಟು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಕಾರಣ ಏನು ಅಂತಂದರೆ, ಅವರ 10 ವರ್ಷದ ಆಡಳಿತ ಅತ್ಯಂತ ದಕ್ಷ, ಪ್ರಾಮಾಣಿಕವಾಗಿ ಅವರ ಆಡಳಿತ. ಮಕ್ಕಳು 25% ಜನಕ್ಕೆ ಬಂದಿದೆ. ಅದು ತಿಂಗಳು ತಿಂಗಳು ಬರೋಲ್ಲ. ಈ ತಿಂಗಳು ಬಂದರೆ ಮುಂದಿನ ತಿಂಗಳಿಲ್ಲ, ಮುಂದಿನ ತಿಂಗಳು ಮುಂದಿನ ತಿಂಗಳಿಲ್ಲ. ಅಡ್ಡಾಡಿ ಅಡ್ಡಾಡಿ ಅವ್ರ ಚಪ್ಪಲೆಲ್ಲ ಸೌದೋಗಿ ಬ್ಯಾಂಕಿಗೆ ಅಡ್ಡಾಡಿ ನೋಡೋರು ನಗ್ತದಾರೆ, ಗೊತ್ತಾಗಿದೆ. ಕೆಲವು ಗ್ಯಾರಂಟಿಗಳು ಮಾತ್ರ ಕಾಂಗ್ರೆಸ್ ಸರ್ಕಾರ ಬಂದರೆ ಗ್ಯಾರಂಟಿ ಆಗ್ತವೆ. ಯಾವ್ದಪ್ಪ ಅಂತಂದರೆ, ಕಾಂಗ್ರೆಸ್ ಸರ್ಕಾರ ಬಂದರೆ ಬರಗಾಲ ಗ್ಯಾರಂಟಿ, ಗ್ಯಾರಂಟಿ.
ಅದು ಎಸ್.ಎಂ. ಕೃಷ್ಣರಿದ್ದಾಗ ಇತ್ತು, ಹಿಂದೆ ಸಿದ್ದರಾಮಯ್ಯ ಇತ್ತು, ಮತ್ತೆ ಸಿದ್ದರಾಮಯ್ಯ ಬಂದು ಮತ್ತೆ ಬರಗಾಲ ಬಂತು. ಬರಗಾಲ ಗ್ಯಾರಂಟಿ, ಕುಡಿಯುವ ನೀರಿನ ಹಾಹಾಕಾರ ಗ್ಯಾರಂಟಿ, ನಿರುದ್ಯೋಗ ಗ್ಯಾರಂಟಿ, ಅದರ ಜೊತೆಗೆ ಭ್ರಷ್ಟಾಚಾರ ಗ್ಯಾರಂಟಿ. ಈ ಸತಿ ಹೊಸದು ಗ್ಯಾರಂಟಿ ಆ್ಯಡ್ ಆಗಿದೆ, contractor bill zero payment guarantee. ನಮ್ಮ ಇಲ್ಲಿಯ ಲಿಫ್ಟ್ ಇರಿಗೇಷನ್ ಬಾಳಂಬೀಡು, ಹಿರೇಕಂಸಿ, ಸಮಸ್ಕಿ 3 ನೀರಾವರಿಯನ್ನು ಸನ್ಮಾನ್ಯ CM Udasi ಅವರ ಕಾಲದಲ್ಲಿ ಕೆಲಸವನ್ನು ನಾವು ಮಾಡಲಿಲ್ಲ. ಯಾಕಂದರೆ ರಾಜಕಾರಣಿಗಳಿಗೆ ಗೊತ್ತಾಗ್ಬಿಡ್ತು, ಬರೀ ಘೋಷಣೆ ಮೇಲೆ ಚುನಾವಣೆ ಗೆಲ್ಬೋದು, ನಾವು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಇದು 21ನೇ ಶತಮಾನ, ಜನರು ಭಾಳ ಜಾಗೃತ ಆಗಿದ್ದಾರೆ, ಬುದ್ಧಿಯಾಗಿದೆ, ಪ್ರತಿಯೊಂದನ್ನು ಕುಲಂಕುಷವಾಗಿ ನೋಡ್ತಾರೆ. ಇವನು ಯಾಕೆ ಏನು ಮಾತಾಡಿದ ತಕ್ಷಣ ಯಾಕೆ ಮಾತಾಡಿದ, ಏನು ಮಾತಾಡಿದ, ಇದರಿಂದ ಯಾರದಾರ ಎಲ್ಲವೂ ಕೂಡ ಗೊತ್ತಿದೆ. ಹೀಗಾಗಿ ಜನಸಂಖ್ಯೆ ಒಂದು ದೊಡ್ಡ ಶಾಪ ಅನ್ನೋ ರೀತಿಯಲ್ಲಿ ಹಿಂದೆ ವ್ಯಾಖ್ಯಾನ ಆಗ್ತಿತ್ತು. ಆದರೆ ಅದೇ ಜನಸಂಖ್ಯೆಯನ್ನು ಬಳಕೆ ಮಾಡಿ ಇವತ್ತು ದೇಶ ಕಟ್ಟುವಂಥ ಕೆಲಸವನ್ನು ಇವತ್ತು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಸವಾಲನ್ನು ಅವಕಾಶವಾಗಿ ಪರಿವರ್ತನೆ ಮಾಡುವಂಥದ್ದೇ ನರೇಂದ್ರ ಮೋದಿಯವರ ಕೆಲಸ. ನಮಗೆ ಕೋವಿಡ್ ಬಂತು. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಭಾಳ ಜನ ಏನು ತಿಳ್ಕೊಂಡ್ರು, ಭಾರತ ಮುಳುಗೇ ಹೋಗ್ತದೆ ಅಂತ. ಆದರೆ ಯಾವ ದೇಶ ಮುಳುಗ್ತಿದೆ ಭಾರತ ಅಂದ್ರೆ ಅವ್ರು ಮುಳುಗ್ತಾ ಇದ್ದಾರೆ ಹೊರತಾಗಿ ಭಾರತ ಮತ್ತೆ ಯುವ ನಿಧಿ ಅಂದರು. ಮೊದಲೇನಂದ್ರು, ಎಲ್ಲರಿಗೂ ಯುವ ನಿಧಿ. ಆಮೇಲೆ 22, 23 ಪಾಸ್ ಆದವ್ರಿಗೆ ಅದು ಜನವರಿಯಿಂದ ಪ್ರಾರಂಭ, ಅಂದರೆ ಕೊಡೋದಿಲ್ಲ ಅಂತ ಗ್ಯಾರಂಟಿ. ನಮ್ಮ ಕಡೆ ಒಂದು ಗಾದೆ ಮಾತಿತ್ತು. ಒಬ್ಬ ಸಾವುಕಾರ ಇದ್ದ ನಮ್ಮ ಸವಣೂರಾಗ. ಒಬ್ಬ ಬಡ ಬಂದು ದುಡ್ಡು ಕೇಳ್ದ, ಸಾವುಕಾರ ಮೈ ತಕ್ಲೀಫ್ में ಪೈಸಾ दे ದೇತು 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 ಅಂದ. ಅಂದರೆ ಕೊಡ್ತೇನೆ ಕೊಡ್ತೇನೆ. 2 ತಿಂಗಳದು ಕೊಡಲಿಲ್ಲ. ಮತ್ತೆ ಹೋಗಿ ಕೇಳ್ದ, ಕ್ಯಾ ಸಾವುಕಾರ, ದಿಲಾತು ದಿಲಾತು ಅಂದ. ಮೊದಲ ದೇತು ಅಂದ, ಕೊಡ್ತೀನಿ ಅಂದ. ದಿಲಾತು ಅಂದ್ರೆ ಕೊಡಿಸ್ತೇನೆ ಕೊಡಿಸ್ತೇನೆ. ಮತ್ತೆ 2 ತಿಂಗಳಾತು, ಅವ್ನು ಕೊಡಲಿಲ್ಲ. ಮತ್ತೆ ಹೋಗಿ ಕೇಳ್ದ, ಕ್ಯಾ ಸಾವುಕಾರ 6 ಮಹಿನೆ ಹೋಗ ನೈ ದಿಯಾ ಅಂತ. ದೇನೆ ವಾಲೋं को दिखाತು, ದೇನೆ ವಾಲೋं को ದಿಖಾತು ಅಂದ. ಕೊಡೋನ್ ತೋರಿಸ್ತೇನೆ ಕೊಡೋನ್ ತೋರಿಸ್ತೇನೆ. ಹಂಗೆ ಸರ್ಕಾರ. ಆದ್ದರಿಂದ ಬಂಧುಗಳೇ, ಈ ಅನಿಷ್ಟ ಸರ್ಕಾರ ಹೋಗಬೇಕು. ದಕ್ಷ ಪ್ರಾಮಾಣಿಕ ನರೇಂದ್ರ ಮೋದಿಯವರ ಆಡಳಿತ ಮುಂದಿನ 5 ವರ್ಷ ಈ ಭಾರತ ದೇಶಕ್ಕೆ ಅತ್ಯಂತ ಅವಶ್ಯಕತೆ ಇದೆ. ತಮ್ಮ ಪ್ರತಿಯೊಂದು ಮತವೂ ಕೂಡ ದೇಶ ಕಟ್ಟೋದ್ರಲ್ಲಿ ಅದರ ಪಾಲಿರ್ತದೆ, ಮತದ ಗೌರವ ಬರ್ತದೆ, ನಿಮ್ಮ ಮತ ಗೆಲ್ತದೆ. ಅದಕ್ಕಾಗಿ ತಾವು ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಲು ಭಾರತೀಯ ಜನತಾ ಪಕ್ಷದ ಕಮಲಿಗೆ ಮತವನ್ನು ಹಾಕಿಸಿ ಗೆಲ್ಲಿಸಬೇಕು. ನಾನು ಕೇವಲ ಸಂಸತ್ ಸದಸ್ಯನಲ್ಲ, ನನ್ನ ಅನುಭವನೆಲ್ಲವನ್ನೂ ಧಾರೆ ಎಳೆದು ಈ ಕ್ಷೇತ್ರವನ್ನು ಮಾದರಿಯಾಗಿ ಮಾಡ್ತೇನೆ. ಅಷ್ಟೇ ಅಲ್ಲ, ನಿಮ್ಮ ಸ್ಥಳೀಯ ಸಮಸ್ಯೆಗಳಿಗೆ ಸ್ಪಂದಿಸಲು ಒಬ್ಬ ಶಾಸಕನಾಗಿ ಕೂಡ ನಾನು ಕೆಲಸವನ್ನು ಮಾಡ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳಿಕೊಂಡು ಕೊನೆಯದಾಗಿ ನಿಮ್ಮ ಜೀವ ಉಳಿಸಿದವ್ರಿಗೆ ಕೃತಜ್ಞತೆ ಹೇಳಬೇಕು.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.